ಜಯಾರ್ಯಃ ಕಾಮತಃ ಸ್ಮೃತಃ ಚಿಂತಾಮಣಿಸ್ತು ವ್ಯಾಸಾರ್ಯೋ ಮುನಿತ್ರಯ ಮುದಾಹೃತಂ. ಪರಮಪೂಜ್ಯ ಶ್ರೀಪಾದಂಗಳವರ ಪಾದಕಮಲಗಳಲ್ಲಿ ಅನಂತ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ವ್ಯಾಸರಾಜರ ಈ ಸಿಂಹಾಸನದ ವೈಭವ ಇದರ ಬಗ್ಗೆ ನಾನೊಂದು ಘಟನೆಯನ್ನು ನಿಮಗೆಲ್ಲ ಹೇಳಬೇಕು. ಸಾವಿರದ ಒಂಬೈನೂರ ಎಂಬತ್ತ ಏಳನೇ ಇಸ್ವಿ ತಿರುಮಕೂಡಲ್ಲಿ ಸುಮಾರು ಇದೇ ಸಮಯ, ಸುಮಾರು ಈ ಫೆಬ್ರವರಿ ಮಾರ್ಚ್ ಸಮಯದಲ್ಲಿ ಒಂದು ದರ್ಬಾರ್ ನಡೀತಾ ಇದೆ. ಸಾಯಂಕಾಲದ ಹೊತ್ತು ಆರೂವರೆಗೆ ದರ್ಬಾರ್ ನಡೀತಾ ಇದೆ. ಒಬ್ಬರು ಚಂದ್ರಶೇಖರ ಶಾಸ್ತ್ರಿಗಳು ಅಂತ ಹೇಳಿ ಒಂದು ಜ್ಯೋತಿಷ್ಯ ಗ್ರಂಥವನ್ನು ಬರೆದಿದ್ರು. ಆ ಜ್ಯೋತಿಷ್ಯ ಗ್ರಂಥಕ್ಕೆ ಪರಮಪೂಜ್ಯರಾದ ವಿದ್ಯಾ ಪಯೋನಿಧಿ ತೀರ್ಥರಿಂದ ಅನುಗ್ರಹ ವಚನವನ್ನು ಪಡೆದುಕೊಂಡು ಅದನ್ನು ಪ್ರಿಂಟ್ ಮಾಡಿ ಅದನ್ನು ಅವತ್ತು ಅವರಿಗೆ ಅವರ ಮೂಲಕ ಉದ್ಘಾಟನೆ ಮಾಡಿಸಿದ್ರು. ಮಧ್ಯಾಹ್ನದ ಹೊತ್ತು ಅವರ ಪೂಜೆಯೆಲ್ಲ ಆಗಿ ಭಿಕ್ಷೆಯೆಲ್ಲ ಆದಮೇಲೆ ಮಧ್ಯಾಹ್ನ ಅಲ್ಲೇ ಸರಳವಾಗಿ ಬಿಡುಗಡೆ ಆಗಿತ್ತು. ಅದೆಲ್ಲ ಆದಮೇಲೆ ಸಾಯಂಕಾಲ ದರ್ಬಾರ್ ಹೊತ್ತಿಗೆ ಮತ್ತೆ ಅವರು ಬಂದರು. ಎಲ್ಲೋ ಹೋಗಿದ್ದವ್ರು ಮತ್ತೆ ಬಂದರು. ಸ್ವಾಮಿ ಮಂತ್ರಾಕ್ಷರ ಕೊಡಬೇಕು, ಹೊರಡ್ತಾ ಇದ್ದೀವಿ ಅಂತ. ಆ ಸಮಯಕ್ಕೆ ಇನ್ನೇನು ದರ್ಬಾರ್ಗೆ ಕೂತ್ಕೊಳ್ಬೇಕು ಸ್ವಾಮಿಗಳು, ಆ ಸಮಯ ಅದು. ಸ್ವಾಮಿಗಳಿಗೆ ಒಂದು ಕಾಲು ಗಂಟೆಯಲ್ಲಿ ಮುಗಿದು ಹೋಗುತ್ತೆ ದರ್ಬಾರು, ದರ್ಬಾರಲ್ಲಿ ಮಂತ್ರಾಕ್ಷ ತಗೊಂಡು ಹೋಗ್ಬೋದು ಅಂತ ಹೇಳಿದ್ರು. ಅವರು ಏನು ಮಾಡಿದ್ರು, ಇಲ್ಲ ಸ್ವಲ್ಪ ಬೇಗ ಹೋಗಬೇಕು ಬೇಗ ಹೋಗಬೇಕು ಅಂತ. ಅವರು ಮತ್ತು ಅವ್ರ ಮಗ ಇಬ್ಬರು ಬಂದಿದ್ದಾರೆ. ನಾವು ಬೇಗ ಹೋಗಬೇಕು ಅಂತ ಹೇಳಿ ಬಹಳ ಬಲವಂತ ರೀತಿ ಸ್ವಾಮಿ ಒತ್ತಾಯ ಮಾಡಿ ಮಂತ್ರಾಕ್ಷ ತಗೊಂಡು ಹೋದ್ರು. ಸರಿ, ಅದಾಯಿತು. ನಾವೆಲ್ಲ ದರ್ಬಾರ್ ಪ್ರಾರಂಭ ಆಯಿತು. ಸ್ವಾಮಿಗಳು ಮುಕ್ಕಾಲು ಗಂಟೆ ಆದರೂ ಮುಗಿಸ್ಲಿಲ್ಲ. ಕಾಲು ಗಂಟೆಯಲ್ಲಿ ಮುಗಿಸ್ತೀನಿ ಅಂತ ಹೇಳಿದವರು ಮುಕ್ಕಾಲು ಗಂಟೆ ಆದರೂ ಮುಗಿಸ್ಲಿಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ಅವ್ರು ಹೋದವರು ಓಡಿಕೊಂಡು ಬಂದರು. ನೀವು ನೋಡಿರ್ಬೇಕು, ತಿರುಮಕುಳಿ ಹಳೆ ಮಠ ಏನು ಇತ್ತು, ಬಾಗಿಲಿನಿಂದ ಅವರು ನಮಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸ್ವಾಮಿ ದರ್ಬಾರಲ್ಲಿ ಮಾತಾಡ್ತಾ ಇದ್ದಾರೆ, ನಮಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಂದು ಅವ್ರು ಆಮೇಲೆ ನಮ್ಗೆ ಹೇಳಿದ್ದೇನು ಅಂತಂದ್ರೆ, ಏನವರು ಹೋದ್ರು ವಾಪಸ್ ಊರಿಗೆ ಹೋಗ್ಬೇಕು, ಮೈಸೂರಿಂದ ಎಲ್ಲೋ ಬೇರೆ ಎಲ್ಲಿಗೋ ಹಳ್ಳಿಗೆ ಹೋಗ್ಬೇಕು ಅಂತ ಅವ್ರು ಬಂದಿದ್ದು, ಅಲ್ಲಿ ಹೊರಟಿದ್ದವರು. ಆ ಮಗ ಯಾವುದೋ ಒಂದು ಲಾರಿಯ ಕೆಳಗೆ ಹೋಗಿ ಸಿಕ್ಕಾಕೊಂಡ್ಬಿಟ್ಟ. ನೀವು ಹಳೆಯ ಸರ್ಕಲ್ ನೋಡಿ, ತಿರುಮಕೂಡಲು ಸರ್ಕಲ್ ನೋಡಿದ್ರೆ ಅದು ಬಸ್ ಯಾವುದೋ ಈ ಬೆಂಗಳೂರು ತರ ಹೀಗೆ ಟರ್ನ್ ಮಾಡ್ಕೊಂಡು ಹೋಗೋದಿಲ್ಲ, ಅಲ್ಲೇ ತಗೊಂಡ್ಬಿಡ್ತಾ ಇದ್ರು ಮೊದಲೇ. ಅವನು ಗೊತ್ತಿಲ್ಲೇ ಪಾಪ ಮುಂದೆ ಹೋಗ್ಬಿಟ್ಟಿಯಾನೆ, ಲಾರಿ ಯಾವುದಕ್ಕೂ ಬಂದು ಸಿಕ್ಕಾಕೊಂಡ್ಬಿಡ್ತಿದ್ದ. ಅವನು ಬಂದು ಆ ಕ್ಷಮೆ ಕೇಳ್ಕೊಂಡು ಅವ್ರ ತಂದೆ ಹೇಳಿದ್ರಂತೆ, ನಾವು ಹೋಗ್ಬಾರ್ದಾಗಿತ್ತು ಅಂತ. ಈ ಮಗ ಬಲವಂತ ಮಾಡಿ ಹೊರಟ್ಬಿಟ್ಟ, ತಂದೆನೂ ಹೊರಡಿಸಿ ಕರ್ಕೊಂಡು ಹೋಗ್ಬಿಟ್ಟಿದ್ದ. ಆಮೇಲೆ ಬಂದು ಕ್ಷಮೆ ಕೇಳಿ ಆವತ್ತು ಅದಾದ ಮೇಲೆ ಸ್ವಾಮಿಗಳು ಇನ್ನೂ ದರ್ಬಾರಲ್ಲಿ ಕೂತಿದ್ದು ಒಂದನ್ನು ಹೇಳಿದರು, ಇದಕ್ಕೆ ನಾವು ನಮ್ಮ ಮಹಿಮೆ ಏನಿಲ್ಲ ಇದರಲ್ಲಿ, ವ್ಯಾಸರಾಜರ ಪಾದಕ್ಕೆ ಆ ಶ್ರೀಮದ್ ಆಚಾರ್ಯರ ಆ ಒಂದು ಆ ಪರಂಪರೆಯ ಎಲ್ಲ ಯತಿಗಳ ಒಂದು ಅನುಗ್ರಹ ವಿಶೇಷ ಇದರಲ್ಲಿದೆ. ಇದನ್ನು ಯಾರು ಪಡೆದುಕೊಂಡು ಇಲ್ಲಿ ಅನುಗ್ರಹ ತೆಗೆದುಕೊಂಡು ಹೋಗ್ತೀರಿ ಅವರಿಗೆ ನಿಮ್ಗೆ ಅಪಮೃತ್ಯು ಬರೋದಿಲ್ಲ.
ಕುಹುಯೋಗ ಅವತ್ತು ಪರಿಹಾರ ಆಯಿತು. ಕುಹುಯೋಗ ಪರಿಹಾರ ಮಾಡಿದ್ದು ಕೃಷ್ಣದೇವರಾಯನಿಗೆ, ಆದರೆ ಅಪಮೃತ್ಯು ಯಾರಿಗೂ ಬರೋದಿಲ್ಲ ಮಂತ್ರಾಕ್ಷ ತೆಗೆದುಕೊಂಡು ಹೋದವರಿಗೆ ಅಂತ ಹೇಳಿ ಅವತ್ತು ಅನುಗ್ರಹ ಮಾಡಿಕೊಟ್ರು. ಇದಕ್ಕೆ ನಾನು ಪ್ರತ್ಯಕ್ಷ ಸಾಕ್ಷಿ. ಹಾಗಾಗಿ ಯಾರಾದರೂ ನನಗೆ ಕೇಳಿದರೆ ಈ ಘಟನೆ ಸುಮಾರು ಸಲ ಹೇಳಿಬಿಟ್ಟು ನನ್ನ ಸ್ನೇಹಿತರ ಒಂದು ಬಳಗದಲ್ಲಿ, ಇನ್ನು ಅನೇಕ ಜನರ ಮಧ್ಯದಲ್ಲಿ ಈ ಘಟನೆಯನ್ನು ನಾನು ತುಂಬ ಸಲ ಹೇಳಿದ್ದೇನೆ ನಾನು. ಇದು ನಾನು ಪ್ರತ್ಯಕ್ಷ ಸಾಕ್ಷಿಯಾಗಿರೋದ್ರಿಂದ ಅದನ್ನು ಇವತ್ತು ನಾನು ಈ ಒಂದು ವಿಶೇಷ ಸಂದರ್ಭದಲ್ಲಿ, ಅದು ಕುಹುಯೋಗ ಪರಿಹಾರದ ಈ ಒಂದು ಮಹೋತ್ಸವದಲ್ಲಿ ನಾನು ಸ್ಮರಣೆ ಮಾಡ್ಕೊಳ್ತಾ ಇದ್ದೆ. ನನಗೂ ಕೂಡ ಅಷ್ಟೇ ರೋಮಾಂಚನ ತಂದು ಕೊಡ್ತಾ ಇದೆ. ಅಂದರೆ ನಮ್ಮ ಜ್ಞಾನಿಗಳ ಅವರ ತಪಸ್ಸಿದ್ಧಿ ಎಷ್ಟು ದೊಡ್ಡದು ಅಂತ ಅನ್ನೋದನ್ನು ನಾವು ಕಾಣಬಹುದು. ವ್ಯಾಸರಾಜರ ಸ್ತೋತ್ರದಲ್ಲಿ ಒಂದು ಮಾತು ಬರುತ್ತೆ. ವ್ಯಾಸರಾಜರ ಒಂದು ಅಷ್ಟಾಕ್ಷರ ಮಂತ್ರವನ್ನು ಯಾರು ಜಪ ಮಾಡ್ತಾನೆ ಅವನಿಗೆ ಸಂಪತ್ತು ಬರುತ್ತೆ, ವಿದ್ಯೆಯೂ ಬರುತ್ತೆ ಅಂತ. ಮಂತ್ರ ಒಂದೇನೆ, ಅಷ್ಟಾಕ್ಷರ ಮಂತ್ರ ಜಪ ಒಂದೇ, ಮಂತ್ರ ಮಾತ್ರ ಒಂದೇ, ಧ್ಯಾನ ಮಾತ್ರ ಎರಡನ್ನು ಹೇಳ್ತಾರೆ. ಯಾರು ಸಿಂಹಾಸನದಲ್ಲಿ ಕೂತಿರುವಂತಹ ವ್ಯಾಸರಾಜರನ್ನ ಧ್ಯಾನ ಮಾಡ್ತೀರಿ ಅವ್ರಿಗೆ ನಿಮಗೆ ಸಂಪತ್ತು ಬರುತ್ತೆ. ಪಾಠ ಹೇಳ್ತಾ ಇರುವಂತಹ ವ್ಯಾಸ ಯಾರು ಧ್ಯಾನ ಮಾಡ್ತೀರಿ ಅವ್ರು ನಿಮಗೆ ವಿದ್ಯೆ ಬರುತ್ತೆ ಅಂತ ಹೇಳಿ. ಹಾಗೆ ಧ್ಯೇಯ ರೂಪ ಎರಡು, ಮಂತ್ರ ಒಂದೇ, ಆ ರೀತಿಯಲ್ಲಿದ್ದು ವ್ಯಾಸರಾಜರು ಎರಡನ್ನೂ ಕೊಡ್ತಾ ಇದ್ದಾರೆ. ಅಂತಹ ಈ ಒಂದು ಪರ್ವಕಾಲದಲ್ಲಿ ನಾವೆಲ್ಲ ಸೇರಿದ್ದೇವೆ. ಪರಮಪೂಜ್ಯ ಶ್ರೀಪಾದಂಗಳವರಿಗೆ ನಾನು ಅನಂತಾನಂತ ಸಾಷ್ಟಾಂಗ ಪ್ರಣಾಮ ಸಲ್ಲಿಸ್ತಾ ಈ ಒಂದು ಸಂದರ್ಭದಲ್ಲಿ ಒಂದೆರಡು ಮಾತನ್ನು ಹೇಳೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಅವರಿಗೆ ಮತ್ತೊಮ್ಮೆ ನಮಸ್ಕಾರ ಸಲ್ಲಿಸ್ತಾ, ಎಲ್ಲ ವಿದ್ವಾಂಸರಿಗೆ ನಮಸ್ಕಾರ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಕೃಷ್ಣ.